ನೋಡಿ ನಡ್ರಿ ಒಳಗೆ. ಸಿಕ್ಕೈತೆ ನಿಮಗೆ ಚಾನ್ಸ್, ದರ್ಶನ ಮಾಡಿ ಬನ್ನಿ. ಅದಕ್ಕೆ
ಅವೆಲ್ಲ ತೆಗ್ದಿಟ್ಟು ಕನ್ವರ್ಟ್ ಮಾಡ್ಕೊಂಡಿರೋದು.
ಹ್ಞೂ ಹ್ಞೂ
ಲೈಟ್ ಲೈಟ್ ಎಲ್ಲ ಹಾಕಿಲ್ಲ.
ಎತ್ತ
ಒಳಗಡೆ ಹೋಗ್ಬೇಕಾರೆ.
ಹ್ಞೂ ಬೇಡ, ಸಾಕು, ಬೇಡ.
ಹಾಂ, ಕಾಣಿಸ್ತಾ ಇದೆ.
ಸದ್ಯೋಜಾತೇಶ್ವರ ವಾಮ
ಪಂಚಲಿಂಗೇಶ್ವರ ಪ್ರತಿಯೊಂದಕ್ಕೂ ಸಪ್ರೇಟ್ ಹೆಸರೈತೆ. ಇದು ಸದ್ಯೋಜಾತೇಶ್ವರ ಅಂತ, ಸದ್ಯೋಜಾತೇಶ್ವರ, ವಾಮದೇವೇಶ್ವರ, ಅಘೋರೇಶ್ವರ, ತತ್ಪುರುಷೇಶ್ವರ, ಈಶಾನ್ಯೇಶ್ವರ. ನಿಮಗೆ ಐದು ಲಿಂಗು ಒಂದೇ ಕಡೆ ನಮ್ಮ ಕರ್ನಾಟಕದಲ್ಲಿ ನೋಡೋಕೆ ಸಿಗುವಂಥದ್ದು ಇದು ಒಂದೇ ಕ್ಷೇತ್ರ, ಪಂಚಲಿಂಗ ಕ್ಷೇತ್ರ ಇರೋದು. ತಲಕಾಡಲ್ಲಾದ್ರೂ ದೂರ ದೂರ ಐತೆ, ಬೇರೆ ಬೇರೆ ರೂಪದಲ್ಲಿ ಐತೆ.
ಹ್ಞೂ
ಇದು ಮೂಲ ರೂಪದಲ್ಲಿರುವಂಥದ್ದು ಒಂದೇ ಕಡೆ ಸಿಗುವಂಥದ್ದು.
ಒಂದೇ ಕಡೆ ಸಿಗೋದು. ಶಿವನ ಐದು ಮುಖಗಳಿಗೆ ಐದು ಲಿಂಗ.
ಐದು ಮುಖಗಳು, ಐದು ಲಿಂಗು, ಐದು ಲಿಂಗುಗೂ ಎದುರುಗಡೆ ನಂದಿ ಐತೆ. ಈ ಕಡೆ ಬಲಭಾಗ ಗಣೇಶ ಐತೆ, ಎಡಭಾಗ ಚಾಮುಂಡೇಶ್ವರಿ ಐತೆ. ಶಿವನ ಪರಿವಾರ ಅದು ಐದು ಕ್ರಮವಾಗಿದೆ. ಅದು ಇದು ನಟರಾಜ, ಅದು ಹಂಸಶಾರ್ದೂಲ ಅಂತ.
ಅಲ್ಲ, ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ.
ಶಿವರಾತ್ರಿಯಲ್ಲೂ ವಿಶೇಷ ಪೂಜೆ ವಿಶೇಷ ಇರ್ತಿದೆ. ನಾ ಕೊನೆ ಸೋಮವಾರ ಈಗೆಲ್ಲ ಯೂಟ್ಯೂಬ್, ಗೂಗಲಲ್ಲಿ ನೋಡ್ಕೊಂಡು ವಾಚ್ಮನ್ ಅವರೇ, ವಾಚ್ಮನ್ ಬಿಟ್ಟವ್ರೆ ನಮ್ಮ ಪೂಜಾರರು.
ನಿಯೋಜಿತ ಪೂಜಾ ಸರ್ಕಾರ ನಿಯೋಜಿತ ಸಂಭ್ರಮ.
ಹಾಂ ಹಾಂ ಇದು ನಮ್ಮದು ಇದು ತಾಲೂಕು ಆಫೀಸ್ ಕಡೆಯಿಂದ.
ಮುಜರಾಯಿ.
ಹಾಂ, ಮುಜರಾಯಿ. ಇವುದು ದೇವಸ್ಥಾನ ಸೇರಿರೋದು ಸೆಂಟ್ರಲ್ ಗೌರ್ಮೆಂಟಿಗೆ. ಏನು ಹೇಳಿ?
ಸಾಸ್ಲಿಂದ ಕೊಟ್ಟಿತ್ತಲ್ಲ ಭದ್ರಮ್ಮ ಅಂದ್ಬಿಟ್ಟು ಪಾ ಮಗಳ.
ಹಾಂ, ಸಾಕ್ಲಿಂದ.